ಸರ್, ನನ್ನ ಹೆಸರು ಅಂಬ್ರೀನ್ ಬಾನು. ನಾನು ಹುಣಸೂರು ಅಂಚೆಯಿಂದ ಇರೋದು. ನನ್ನ ಹೆಸರು, ಗಂಡನ ಹೆಸರು ಸೈಯದ್ ಯಾಸೀನು. ಇನ್ನೊಬ್ಳಿಗೆ ಇಟ್ಕೊಂಡು ತುಂಬಾ ಟಾರ್ಚರ್ ಕೊಟ್ಬಿಟ್ಟಿದ್ದಾನೆ ನನಗೆ. ಅವಳ ಹೆಸರು ಹೇಮಲತಾ ಅಂತ. ಧರ್ಮಸ್ಥಳ ಸಂಘದಲ್ಲಿ ಅವ್ಳು ಕೆಲಸ ಮಾಡೋದು. ಉಡುಪಿ ಅವಳು ಊರು. ರಾಮನಾಥ್ಪುರದಲ್ಲಿ ಅವ್ರು ಕೆಲಸ ಮಾಡ್ತಿರೋದು ಸರ್. ಅವಳು ತುಂಬಾ ಟಾರ್ಚರ್ ಆಗಿಬಿಟ್ಟಿದೆ ಸರ್. ಹಂಗೆ ತುಂಬಾ ಟಾರ್ಚರ್ ಮಾಡಿಬಿಟ್ಟಿದ್ದಾನೆ.
ಓಕೆ.
ಮನೆಗೆ ಕರ್ಕೊಂಡ್ಬರೋದು.
ಸರ್, ಏನಕ್ಕೆ ಆ ಥರ ಟಾರ್ಚರ್ ಕೊಡ್ತಿದ್ದಾನೆ ನಿಮಗೆ?
ಸರ್, ಅವ್ನ ಮನೆಗೆ ತಿಂಗಳಿಗೆ ನಾಲ್ಕೈದು ಸತಿ ಮನೆಗೆ ತಗೊಂಬಂದು ನನ್ನ ಮುಂದೆನೇ ಮಲಗ್ತಾನೆ ಸರ್. ಅವ್ಳ ಹುಡುಗಿಗೆ ತಗೊಂಡ್ಬಂದು, ನನ್ನ ಮಕ್ಕಳು ಮೂರು ಮೂರು ಮಕ್ಕಳಿದ್ದಾರೆ. ಅದು ಕೇಳಕ್ಕೆ ಹೋದರೆ ನನಗೆ ಹೊಡಿತಾನೆ, ತುಂಬಾ ಟಾರ್ಚರ್ ಮಾಡ್ತಾನೆ. ಏನೇನು ಏನು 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 ಮಾಡೋಕ್ಕೂ ಅವನು ಇದು ಆಗಲ್ಲ ಸರ್. ಆ ಥರ ಕ್ರಿಮಿನಲ್ ಥರ ಇದೆ.
ಹ್ಞೂ ಹ್ಞೂ ಹ್ಞೂ.
ನನ್ಗೆ ಬೇಡ ಸರ್, ನನ್ನ ಜೀವನ ಮಾಡಲ್ಲ ಸರ್ ಅವ್ನ ಜೊತೆ ನಾನು ಸರ್.
ಹ್ಞೂ ಹ್ಞೂ. ಅಲ್ಲ, ಎಷ್ಟು ವರ್ಷದಿಂದ ಈ ಥರ ನಡೀತಾ ಇದೆ?
ಸರ್, ಇದು 8-9 ವರ್ಷದಿಂದನೂ ನಡೀತಿದೆ ಸರ್ ಇದು.
ಏನಕ್ಕೆ ಅಷ್ಟು ವರ್ಷದಿಂದ ಸುಮ್ಮನಿದ್ರಿ, ಈಗ ಏನಕ್ಕೆ?
ಈಗ ಜಾಸ್ತಿ ಮಾಡಿಬಿಟ್ಟ ಸರ್.
ಇವಾಗ ಜಾಸ್ತಿ ಮಾಡ್ಬಿಟ್ಟಿದ್ದಾರೆ.
ಈಗ ಮನೆಗೆ ಕರ್ಕೊಂಬರೋದು ಶುರು ಮಾಡ್ದ ಅವನು.
ಹ್ಞೂ
ಕರ್ಕೊಂಡು ಬರೋದು, ಹೆಂಡ್ತೀರ ಮಕ್ಳ ಮುಂದೆ ಹೊಡೆಯೋದು, ಅವಳ ಮುಂದೆ ಹೊಡೆಯೋದು, ಇವಳಿಗೆ ಹೆಂಡ್ತಿ ಹಿಡ್ಕೊಂಡು ಆ ಥರ ಮಾಡ್ತಾಯಿದ್ದಾನೆ ಸರ್.
ಹ್ಞೂ.
ಅದರಿಂದ ನಾನು ಎರಡು ಸರ್ತಿ ಕಂಪ್ಲೇಂಟ್ ಕೊಟ್ಟಿದ್ದೆ. ಅವ್ರ ಅಜ್ಜಿ ಹೇಳಿ ಹೇಳಿ ಕೊಟ್ಟು ಹೊಡ್ಸೋದು. ಅವ್ರಿಗೆ ಅಜ್ಜಿದು ಲಿಂಕು, ಹೇಮಲತಾ, ಇವ್ರು ಮೂರು ಜನ ಒಂದೇ ಬ್ಯಾಚ್ ಅವರು.
ಹೇಮಲತಾ, ಹಾಜಿರಾ ಬಿ ಇಬ್ಬರನ್ನೇ ಅವ್ರ ಸಪೋರ್ಟ್ ಸರ್ ಸೈಯದ್ ಯಾಸೀನ್ಗೆ,
ಹಾಜಿರಾಬಿ. ಅವ್ರು
ಏನು ನಿಮ್ಮ ಗಂಡನ ಹೆಸರೇನು?
ಇನ್ಯಾರು. ಸೈಯದ್ ಯಾಸೀನ್.
ಹ್ಞೂ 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 ಹ್ಞೂ. ಎಷ್ಟು ಜನ
ಅವ್ರು ಮೂರು ಜನ.
ಸರ್, ನನಗೆ ಮೂರು ಮಕ್ಕಳಿದ್ದಾರೆ.
ಮಕ್ಕಳಿದ್ದಾರೆ ನಿಮಗೆ?
ಒಂದು 10 ವರ್ಷ ಹುಡುಗಿ ಜುಬಿಯಾ ಬಾನು ಅಂತ, ಇನ್ನೊಬ್ನು ಫಹದ್, ಸೈಯದ್ ಫಹದ್ ಅಂತ 8 ವರ್ಷ ಹುಡುಗ, ಇನ್ನು ಸೈಯದ್ ಫೈಸಲ್ ಅಂತ 6 ವರ್ಷ ಹುಡುಗ ಸರ್.
ಹ್ಞೂ.
ಅವರು ಮೂರು ಜನನೂ ಸ್ಕೂಲ್ಗೆ ಹೋಗ್ತಾರೆ ಸರ್.
ಓಕೆ ಓಕೆ. ಈಗ ಸಂಸಾರ ಮಾಡುತ್ತಾ ತೊಂದರೆ ಅಕಸ್ಮಾತ್ ಏನಾರು ಬೇರೆ ಏನಾರು ಇದೆಯಾ ಅದು ಬಿಟ್ಟು?
ತೊಂದರೆ ಏನೋ ನೋಡದೆ ಹೋದರೆ ಸಾಯಿಸ್ಬಿಡೋನು. ಅವರು ಮೂರು ಜನ ಸೇರಿ ಸಾಯಿಸ್ಬಿಡೋರು ಅವಳಿಗೆ. ಹೇಮಲತಾ, ಹಾಜಿರಾಬಿ, ಇವನು ಸೈಯದ್ ಯಾಸೀನು, ಇವ್ರು
ಹ್ಞೂ
ಹೇಮಲತಾ ಮಾತು ಕೇಳ್ಕೊಂಡು ಹೆಂಗೆ ಹೇಳ್ತಾಳೆ ಆ ಥರ ಹೊಡಿಯೋದು, ಹಂಗೆ ಹೇಳು, ವೀಡಿಯೋ ಮಾಡಿಕೊಂಡು ಎಲ್ಲ ತೋರಿಸ್ತಾನೆ ಸರ್ ಅವ್ನಿಗೆ.
ಮೂರು ಜನ.
ನನ್ಗೆ ಹೊಡಿತಿರೋದು ಎಲ್ಲ ವೀಡಿಯೋ ಮಾಡಿ ಅವ್ನಿಗೆ ಶೇರ್ ಮಾಡ್ತಾನೆ ಸರ್ ಅವನು ಹೇಮಲತಾಗೆ.
ನೋಡಿ, ಹೊಡಿತಾ ಇದ್ದೀನಿ, ನನ್ನ ಹೆಂಡ್ತಿ ಹೊಡಿತಾ ಇದ್ದೀನಿ ನೋಡಿ ಅಂತ ಹೇಳ್ತಾನೆ.
ಶೇರ್ ಮಾಡ್ತಾನೆ ಸರ್ ಅವನು. ಈ ಹಾಜಿರಾ ಬಿ ಅವರು, ಇವ್ರ ಅಜ್ಜಿಯವರು, ಸೈಯದ್ ಯಾಸೀನ್ ಅವ್ರ ಅಜ್ಜಿಯವರು, ಅವರು ಮುಂದೆ ಕುತ್ಕೊಂಡು ನನಗೆ ಬಚಾಯಿಸಿಲ್ಲ ಸರ್.
ಅವರು ಮೂರು ಜನ ಹೊಡೆಸ್ತಾಳೆ, ಹೊಡೆಸೋದು ಅವಳೇ.
ಹ್ಞೂ.
ತುಂಬಾ ಟಾರ್ಚರ್ ಕೊಡ್ತಾರೆ. ಕುತ್ಕೊಂಡು ಅಜ್ಜಿ ನನಗೆ ಬಚಾಯಿಸಿ ಅಂತ ಹೇಳಿದ್ರು ನನ್ನ ಮಾತು ಏನು ಕೇಳಿ.